ಅಣ್ಣ, ನನ್ ಬ್ಯಾಟ್ ನಂಗ್ ಬೇಕು. ಇಲ್ಲಿ ನೋಡು, ನಂಗೆ ಇದು ಬ್ಯಾಟ್. ಆಂಟಿ, ನಂಗಿದು ಎಲ್ಲ.
ಅವಳ ಅಲ್ಲ.
ನಾನು ಈ ಥರ ದೊಡ್ಡ ಇನ್ನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದೆ.
Hi friends, welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಹಾಗೆ ಇವತ್ತಿನ ವ್ಲಾಗ್ ಹೇಗೆ ಹೋಗ್ತಿದೆ ನೋಡುವ. ಇಷ್ಟ ಆದರೆ ನೀವು ವಿಡಿಯೋನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಏನಾದರೂ ನಿಮ್ಮ ಕಮೆಂಟ್ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಕೊಟ್ಬಿಡಿ. ಆಲ್ ಅಂತ ಕೊಟ್ಟರೆ ನಾನೇನಾದರೂ ವಿಡಿಯೋ ಹಾಕಿದರೆ ಫಸ್ಟ್ ನೀವು ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇವತ್ತು ಕ್ಯೂಟ್ ಒಂದು ಕ್ಯಾಟ್ ಉಂಟು ನಮ್ಮ ಮನೆ ಹತ್ರ. ನೋಡಿ ಎಷ್ಟು ಚೆಂದ ಉಂಟು ಬೆಳ್ಳಗೆ. ಅದರದ್ದೊಂದು ಮರಿ ಇತ್ತು, ಅದು ಓಡಿ ಹೋಯಿತು. ಹಾಗೆ ಪ್ರಾಗ್ಯ ನೋಡಿ ಮಲ್ಕೊಂಡಿದ್ದಾಳೆ. ಅವಳು ಇವತ್ತು ಸ್ಕೂಲಿಗೆ ಸಹ ಹೋಗಲಿಲ್ಲ. ಹಾಗೆ ಅವಳಿಗೆ ಒಂದೊಂದು ಸಲ ಅವಳಿಗೆ ವೀಡಿಯೋ ಮಾಡುವಾಗ ಇರಿಟೇಷನ್ ಆಗುತ್ತೆ. ಹಾಗೆ ನೋಡಿ ಕಿರಿಕಿರಿ ಮಾಡ್ತಿದ್ದಾಳೆ, ವೀಡಿಯೋ ಮಾಡಬೇಡ ಮಾಡಬೇಡ ಅಂತ ಹೇಳಿ. ಹಾಗೆ ಇವತ್ತಿನ ತಿಂಡಿ ಏನಂದರೆ ಮೆಂತ್ಯ ದೋಸೆ. ಆವಾಗಲೇ ಅದನ್ನು ರುಬ್ಬಿಟ್ಟು ಹಾಗೆ ಉಪ್ಪು ಹಾಕಿ ಇಟ್ಟಿದ್ದೆ. ಈಗ ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ದೋಸೆ ಮಾಡಿದ್ರಾಯಿತು. ಮೆಂತ್ಯ ದೋಸೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನಂತೂ ವೀಕ್ಲಿ ಒಂದು 2 ಟೈಮ್ಸ್ ಆದರೂ ಮಾಡ್ತೀನಿ ಮೆಂತ್ಯ ದೋಸೆ. ನಮ್ಮನೇಲಿ ದೋಸೆನೇ ವೆರೈಟಿ ಮಾಡೋದ್ರಿಂದ ದೋಸೆಯಲ್ಲೇ ಏನು ವೆರೈಟಿ ಮಾಡೋದಂತ ಹುಡುಕ್ಬೇಕಾಗ್ತದೆ. ಹಾಗಾಗಿ ನಾನು ಮೆಂತ್ಯ ದೋಸೆ, ಉದ್ದಿನ ದೋಸೆ, ದಾಸವಾಳ ಸೊಪ್ಪಿನ ದೋಸೆ, ನೀರು ದೋಸೆ ಹೀಗೆ ನಮ್ಮನೇಲಿ ವಾರದಲ್ಲಿ ಹೀಗೆ ಇರುತ್ತೆ.
ಪ್ರಾಗ್ಯ ಇವಾಗ ಎದ್ಲು, ಅವಳಿಗೆ ದೋಸೆ ಮಾಡಿಕೊಡ್ತಾ ಇದ್ದೀನಿ. ಅವಳು ಇವತ್ತು ಸ್ವಲ್ಪ ಲೇಟನೇ ಎದ್ಲು, ಸ್ಕೂಲಿಲ್ಲ ಹೋಗಲಿಲ್ಲಲ್ಲ, ಹಾಗಾಗಿ ಅವಳೇನು ಜಾಸ್ತಿ ದೋಸೆ ತಿನ್ನೋಕ್ಕೆ ಹೋಗಲ್ಲ. ಒಂದು ದೋಸೆ ತಿಂದರೆ ಹೆಚ್ಚು, ಅದಕ್ಕಿಂತ ಜಾಸ್ತಿ ತಿನ್ನೋಕ್ಕೆ ಹೋಗಲ್ಲ. ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತಲ್ವ, ಹಾಗಾಗಿ ಒಂಚೂರು ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಇವಾಗ ಒಂಚೂರು ಕಿಚನ್ ಟಾಪೆಲ್ಲ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಅದು ಇದು ಬಿದ್ದಿರುತ್ತಲ್ವ, ಹಾಗಾಗಿ ಒಂಥರ ಜಿಡ್ಡು ಜಿಡ್ಡು ಅನ್ನಿಸ್ತದೆ. ಹಾಗಾಗಿ ಯಾವಾಗಲೂ ಒಂದು ಸಲ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಕ್ಲೀನಾಗಿರುತ್ತೆ. ಹಾಗೆ ಎಲ್ಲವನ್ನು ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಗ್ಯಾಸ್ ಸ್ಟವ್ ಫಸ್ಟೇ ನಾನು ಕ್ಲೀನ್ ಮಾಡಿಟ್ಟಿದ್ದೆ. ಇಲ್ಲಿ ಮೇಲ್ಗಡೆ ಎಲ್ಲ ಸ್ಕ್ರಬ್ಬರಲ್ಲಿ ತಿಕ್ತಾ ಇದ್ದೀನಿ. ಮೇಲಿಂದ ಮೇಲೆ ಬಟ್ಟೆಲಿ ನಾವು ಒರೆಸ್ತಾ ಇರ್ತೀವಿ, ಅಂದರೆ ನಾವು ಯಾವಾಗ ಅಡುಗೆ ಮಾಡ್ತೀವಿ ಆವಾಗೆ ಒರೆಸಿ ಒರೆಸಿ ಇಡ್ತೀವಿ, ಆದರೆ ಡೀಪಾಗಿ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ. ಹಾಗೆ ಎಣ್ಣೆ ಜಿಡ್ಡೆಲ್ಲ ಅದು ಬಟ್ಟೆಯಲ್ಲೆಲ್ಲ ಹೋಗೋದಿಲ್ಲ. ನೀವು ಡೀಪಾಗಿ ಸ್ವಲ್ಪ ಸೋಪ ಅಥವಾ ಏನಾದರೂ ಲಿಕ್ವಿಡ್ ಇದ್ದರೆ ಹಾಕಿಬಿಟ್ಟು ಕ್ಲೀನಾಗಿ ತೆಗೆದಾಗ ಮಾತ್ರ ಹೋಗುತ್ತೆ, ಇಲ್ಲಾಂದರೆ ಅಲ್ಲೇ ಜಿಡ್ಡು ಉಳ್ಕೊಬಿಟ್ಟು ಅದೊಂದು ಸ್ವಲ್ಪ ಜಿಡ್ಡು ಜಿಡ್ಡಾಗಿ ಅನಿಸುತ್ತೆ, ಕಿಚನ್ ಕ್ಲೀನೇ ಅನಿಸೋದಿಲ್ಲ.
ಹಾಗಾಗಿ ಎಲ್ಲವನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲ್ ಆಗಿ ನೋಡಿ ಕ್ಲೀನ್ ಆಯ್ತಲ್ಲ.
ದೊಡ್ಡ ಇನ್ನು ಸೆಕೆಂಡ್ ಸ್ಟ್ಯಾಂಡರ್ಡ್ ಆಗಿದೆ. ಈ ಥರ ಅಮ್ಮನ್ ಥರ ದೊಡ್ಡೊಳಗೆ ಡ್ರೆಸ್ ಹಾಕೋದಿತ್ತು.
ನಿನಗಿಲ್ಲ ಸೆಕೆಂಡ್ PUCಗೆ ಹೋಗ್ಬೇಕು, ಫಸ್ಟ್ ಸ್ಟ್ಯಾಂಡರ್ಡೇ ಆಗಿಲ್ಲ ಇನ್ನು, ಸೆಕೆಂಡ್ PUCಗೆ. ಭಾರಿ ಜೋರಿದ್ಯಾ ಇನ್ನು, ಫಸ್ಟ್ ಸ್ಟ್ಯಾಂಡರ್ಡ್ ಆಗಿಲ್ಲ, 10th ಆಗಿಲ್ಲ.
ಇದು ನನ್ನ ಅಕ್ಕಂಗಾದ್ರೂ ಆಗ್ತದೆ ಸೆಕೆಂಡ್ PUC ನೋಡಿ.
ಹಾಗೆ ಇಟ್ಕೋ, ನೀನು ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಹೋಗುವಾಗ, ಅಲ್ಲ ಸಾರಿ ಸೆಕೆಂಡ್ PUCಗೆ ಹೋಗುವಾಗ ಹಾಕೋ, ಆಯಿತಾ?
ಹಸಿಮೆಣಸೆಲ್ಲ ನಿನ್ನೆ ತಂದಿದ್ದರು, ಅದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಜೀರಿಗೆ ಪುಡಿ ಎಲ್ಲ ಮಾಡಿದ ಖಾಲಿಯಾಗಿತ್ತು. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಹಾಗೆ ಜೀರಿಗೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ತೀನಿ. ಹಾಗೆ ಸ್ವಲ್ಪ ಮೆಂತ್ಯ ಜಾಸ್ತಿ ಹಾಕಿದರೆ ಕೈ ಬರುತ್ತೆ, ಹಾಗಾಗಿ ಸ್ವಲ್ಪ ಮೆಂತ್ಯ ಹಾಕ್ತಾಯಿದ್ದೆ. ನೀವು ಬೇಕಾದರೆ ಸ್ವಲ್ಪ ಕಾಳು ಮೆಣಸು ಕೂಡ ಹಾಕೋಬೋದು. ಇದನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ನಾನು ಹಸಿಮೆಣಸು ಏನಿದೆ ಅದನ್ನು ತೊಳ್ಕೊಂಡು ಬಂದೆ. ನೀಟಾಗಿ ತೊಳೆದು ಒಣಗಿಸಿ ಇವಾಗ ಈ ಥರ ಒಂದು ಡಬ್ಬದಲ್ಲಿ ಹಾಕಿಡೋದ್ರಿಂದ ಒಂದು ತಿಂಗಳಾದರೂ ಹಾಳಾಗಲ್ಲ. ಈಗ ಕೊತ್ತಂಬರಿ ಇದು ಜೀರಿಗೆ ಎಲ್ಲ ಏನು ಬಿಸಿಲಿಗೆ ಹಾಕಿದೆ ಅದನ್ನ ಪುಡಿ ಮಾಡಿ ಆಮೇಲೆ ಸಾಂಬಾರು ಮಾಡೋಕ್ಕೆ ಇಡ್ತಾ ಇದ್ದೀನಿ. ಅಂದರೆ ಇವತ್ತು ಕುಂಬಳಕಾಯಿ ಸಾರು ಮಾಡುವ ಅಂತ ಹೇಳಿ, ಹಾಗಾಗಿ ಕುಂಬಳಕಾಯಿ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಅದಕ್ಕೆ ಶೇರ್ ಮಾಡ್ತಾಯಿಲ್ಲ. ಇವಾಗ ಕುಂಬಳಕಾಯಿ ಎಲ್ಲ ಬೇಯಕ್ಕೆ ಹಾಕ್ತೀನಿ. ಹಾಗೆ ನೋಡ್ತಾ ಇರ್ಬೋದು ನೋಡಿ, ಜೀರಿಗೆ ಪುಡಿ ಎಲ್ಲ ಮಾಡ್ಕೊಂಡಿದ್ದೀನಿ. ಇದು ಸಂಜೆ ಟೈಮಲ್ಲಿ ನಾನು ಟೀ ಬದಲಿಗೆ ಇದನ್ನೇ ಯೂಸ್ ಮಾಡ್ತೀನಿ. ತುಂಬಾ ಹೆಲ್ತ್ ಬೆನಿಫಿಟ್ ಇದೆ, ಗ್ಯಾಸ್ಟ್ರಿಕ್ಕಿಗೆಲ್ಲ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಹಾಗೆ ನೋಡಿ ಮಸಾಲೆ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ.
Hi friends, welcome back to my channel. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಸಾಂಬಾರು ಮಾಡ್ತಾ ಇದ್ದೀನಿ, ಕುಂಬಳಕಾಯಿ ಸಾರು ನಮ್ಮನೇಲಿ ಇವತ್ತು. ಪ್ರಾಗ್ಯ ಸ್ಕೂಲಿಗೆ ಹೋಗಲಿಲ್ಲ, ಸ್ವಲ್ಪ ಅವಳಿಗೆ ಆರೋಗ್ಯ ಸರಿ ಇಲ್ಲ, ಹಾಗೆ ಅವಳನ್ನು ಇವತ್ತು ಸ್ಕೂಲಿಗೆ ಕಳಿಸ್ಲಿಲ್ಲ, ಮನೇಲಿ ಇದ್ದಾಳೆ, ಆಟ ಆಡ್ತಾ ಇದ್ದಾಳೆ. ಹಾಗೆ ಇವಾಗ ನಾನು ಸಾಂಬಾರು ಮಾಡೋಕ್ಕೆಲ್ಲ ರೆಡಿ ಮಾಡಿದ್ದೀನಿ. ಆಲ್ರೆಡಿ ನಾನು ಕುಂಬಳಕಾಯಿ ರೆಸಿಪಿನ ಶೇರ್ ಮಾಡಿದ್ದೀನಿ, ಅದಕ್ಕೋಸ್ಕರ ಶೇರ್ ಮಾಡ್ತಾ ಇಲ್ಲ. ಹಾಗೆ ನಾನು ಮಾಡ್ಕೊತ ಹೋಗ್ತೀನಿ. ನನ್ನ ರೊಟೀನ್ ಏನಿದೆ ಶೇರ್ ಮಾಡ್ತಾ ಇದ್ದೀನಿ, ರೆಸಿಪಿಯನ್ನು ಶೇರ್ ಮಾಡ್ತಾ ಇಲ್ಲ, ಓಕೆನಾ? ಓಕೆ, ಫಸ್ಟ್ ನಾನು ಸಾಂಬಾರಿಗೆ ಒಂದು ರುಬ್ಬಿಟ್ಕೊಂಡು ಮತ್ತೆ ನಾನು ಸಿಗ್ತೀನಿ.
ಹಾಗೆ ಪ್ರಾಗ್ಯಗೆ ಮೋಸಂಬಿ ಕೊಡುವ ಅಂತ ತೆಗೆದಿಟ್ಟೆ. ಅದ್ರ ಜೊತೆ ಸಾಂಬಾರು ಮಸಾಲೆ ಎಲ್ಲ ಹಾಕಿ ಆಯಿತು, ಕುದೀತಾ ಉಂಟು. ಇನ್ನು ಒಗ್ಗರಣೆ ಹಾಕಿಬಿಟ್ರೆ ಸಾಂಬಾರೊಂದು ರೆಡಿ ಆಗುತ್ತೆ. ಇವಾಗ ಒಗ್ಗರಣೆ ಕೂಡ ಹಾಕಿದೆ, ಸಾಂಬಾರು ಆಯಿತು. ಹಾಗೆ ಒಂದು ಆಮ್ಲೆಟ್ ಮಾಡ್ಕೊಳ್ಳುವ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ವೆಜ್ ಮಾಡಿದಾಗ ಏನಾದರೂ ಸೈಡಿಗೆ ಹಪ್ಪಳನ ಅಥವಾ ಸಂಡಿಗೆನ ಏನಾದರೂ ಇರಬೇಕು, ಇಲ್ಲಾಂದರೆ ಒಂಥರ ಏನೋ ಸಪ್ಪೆ ಸಪ್ಪೆ ಅನಿಸುತ್ತೆ. ಸೊ ಹಾಗಾಗಿ ಆಮ್ಲೆಟ್ ಮಾಡ್ತಾಯಿದ್ದೀನಿ.
ಹಾಗೆ ಪ್ರಾಗ್ಯಂಗೆ ಸ್ವಲ್ಪ ಟೀ ಡಿಕಾಕ್ಷನ್ ಮಾಡಿದ್ದೀನಿ. ಹಾಗೆ ಜೀರಿಗೆ ಕಷಾಯ ಕೂಡ ಮಾಡೋಕೆ ಇಟ್ಟಿದ್ದೀನಿ. ಹಾಗೆ ನೋಡ್ತಾ ಇರ್ಬೋದು ನಾನು ನಟ್ಟಿರೋ ಗಿಡಗಳೆಲ್ಲ ಈಗ 2 ತಿಂಗಳು ನಾವು ಇರಲಿಲ್ಲ ಅಲ್ಲ, ಕೆಲವು ಗಿಡ ಸತ್ತೋಗಿ ಕೆಲವೆಲ್ಲ ಚೆನ್ನಾಗಿ ಚಿಗುರ್ಕೊಂಡಿದೆ, ಮಳೆ ಬಂದಮೇಲೆ ಚಿಗುರಿದ ಅಂತ. ನೋಡಿ ಪುದೀನ ಎಲ್ಲ ಹೇಗಾಗಿದೆ ಅಂತ, ಸೇವಂತಿಗೆ ಗಿಡ, ಹಾಗೆ ವೀಳ್ಯದೆಲೆದು ಎಲ್ಲ ಸ್ವಲ್ಪ ಸ್ವಲ್ಪ ಹಾಳಾಗಿದೆ, ಸ್ವಲ್ಪ ಪರವಾಗಿಲ್ಲ ಚೆನ್ನಾಗಾಗಿದೆ. ಕರ್ಬೇವಿನ ಸೊಪ್ಪು ನೋಡಿ ಚೆನ್ನಾಗಾಗಿದೆ. ಇದು ಮುತ್ತು ಮಲ್ಲಿಗೆದು ಗಿಡ.
ಅದು ಕ್ಲೀನಾಗಿ ಇಷ್ಟ, ನಂಗೆ ಗೊತ್ತು. ಬ್ಯಾಲು ಇಷ್ಟ. ಹೌದಾ? ಬಾಲು ಇಷ್ಟ, ಹಾಲು ಇಷ್ಟ.
ಓಡಾಯ್ತು ಓಡಾಯ್ತು.
ಅಲ್ಲೊಂದಿದೆ ಕಿನ್ನಿದು.
ಹಾಂ ಹಾಂ ಮಾಡ.
ನಾನು ಬ್ಯಾಟ್ ತಗೋ.
ಹಾಂ,
ಅಣ್ಣ, ನನ್ ಬ್ಯಾಟ್ ನಂಗೆ ಬೇಕು. ಇಲ್ಲಿ ನೋಡು.
ಪ್ರಾಗ್ಯ ಹೊರಗಡೆ ಆಟ ಆಡ್ತಾ ಇದ್ದಾಳೆ, ಕ್ರಿಕೆಟ್ ಆಡೋದಂತೆ ಇಬ್ಬರು ಸೇರಿಕೊಂಡು. ಅವನು ಅರ್ಧಕ್ಕೆ ಬೋಲ್ ಹಾಕ್ತಾನೆ, ಇವಳಿಗೆ ಬ್ಯಾಟ್ ಹೊಡಿಯೋಕ್ಕೆ ಬರಲ್ಲ, ಹೆಂಗೋ ಒಂದು ಇಬ್ಬರು ಆಟ ಆಡ್ತಾ ಇರ್ತಾರೆ, ಅವರಿಗೊಂದು ಟೈಮ್ ಪಾಸ್.
ಆಚೆ ಹೋದ್ರೆ ತರಕ್ಕಾಗಲ್ಲ ನೋಡಿ, ಬಿಸಾಕ್ಬೇಡ. ಪ್ರಾಗ್ಯ ಹೊರಗಡೆ ಆಟ ಆಡ್ತಿದ್ದಾಳೆ. ಅವಳಿಗೊಂದೀಗ ಆಟ ಆಡ್ಲಿಕ್ಕೆ ಒಂದು ಜನ ಸಿಕ್ಕಿದೆ. ಅಂದ್ರೆ ಮೇಲ್ಗಡೆ ಮನೆ ಹುಡುಗ ಒಬ್ಬ ಇದ್ದಾನೆ, ಅವನ ಜೊತೆ ಇವಾಗ ಸಂಜೆ ಆಗುವಾಗ, ಇವಾಗೇನು ಅವಳಿಗೆ ಹೋಮ್ವರ್ಕ್ ಎಲ್ಲ ಇಲ್ಲ ಅಲ್ಲ, ಆಟ ಆಡೋದು ಒಂದೇ ಕೆಲಸ. ಹಾಗೆ ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ನಾನು ಇವತ್ತು ಜಾಸ್ತಿ ವಿಡಿಯೋ ಮಾಡೋ ಮೂಡಿಲ್ಲ. ಸ್ಕೂಲಿಗೆ ಕೂಡ ಕಳಿಸಿಲ್ಲ ಅವಳನ್ನು, ಹಾಗಾಗಿ ಅದಕ್ಕೆ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಒಂಥರ ಅವಳಿಗೆ ಹುಷಾರಿಲ್ಲ ಅಂದರೆ ನಾನೊಂಥರ ಏನೋ ಮೂಡ್ ಆಫ್ ಆಗಿ ಹೋಗುತ್ತೆ. ಏನಿಲ್ಲ, ಸ್ವಲ್ಪ ಲೂಸ್ ಮೋಷನ್ ಆಗ್ತಾ ಇದೆ ಅವಳಿಗೆ, ಅದೇ ಪ್ರಾಬ್ಲಮ್ಮು. ಬಿಟ್ಟರೆ ಏನು ಆರಾಮಾಗಿದ್ದಾಳೆ. ಏನೋ ತಿಂದ ತಕ್ಷಣ ಲೂಸ್ ಮೋಷನ್ ಆಗ್ತಾ ಇದೆ. ಮಧ್ಯಾಹ್ನ ಊಟ ಮಾಡಿದ ತಕ್ಷಣ ಮತ್ತೆ ಟಾಯ್ಲೆಟಿಗೆ ಹೋದ್ಲು, ಮತ್ತೆ ಬೆಳಗ್ಗೆ ತಿಂಡಿ ತಂದ ತಕ್ಷಣನೂ 2 ಸಲ ಹೋದ್ಲು, ಹಾಗೆ ಆಗ್ತಾ ಉಂಟು. ಅದೇನು ಇವತ್ತು ಸ್ಕೂಲಿಗೆ ಕಳಿಸಿಲ್ಲ, ನಾಳೆ ಕಳ್ಸೋದಾ ಬೇಡವಾ ಅಂತ ಅದೇ ಒಂದು ನೋಡುದು ಎಂತ ಮಾಡೋದಂತ. ಮತ್ತೆ ಚಿಕ್ಕ ಮಕ್ಕಳೆಲ್ಲ ಸ್ಕೂಲಿಗೆ ಹೋದಾಗ ಗೊತ್ತಾಗೋದಿಲ್ಲ ಅವರಿಗೆ, ಅರ್ಜೆಂಟಾಗಿ ಹೋಗಬೇಕು ಹಾಗೆ ಹೇಗೆ. ಮತ್ತೆ ಟೀಚರ್ ನೋಡಿದರೆ ಒಂದು ಹೆದರಿಕೆ ಅನ್ನೋದೆಲ್ಲ ಇರ್ತದಲ್ಲ, ಹಾಗಾಗಿ ಅದೇ ಇವತ್ತು ಮನೇಲಿದ್ಲು. ಈಗ ಸ್ವಲ್ಪ ಅದೇ ಬ್ಲ್ಯಾಕ್ ಟೀ ಎಲ್ಲ 2 ಟೈಮ್ಸ್ ಮಾಡಿ ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಅದು ಖಾಲಿ ಹೊಟ್ಟೆಲಿ ಮಾಡಿ ಕೊಡಬೇಕು, ಆದರೆ ಬೆಳಗ್ಗೆ ನನಗೆ ನೆನಪಿರಲಿಲ್ಲ. ಆಮೇಲೆ ಅಕ್ಕ ಹೇಳಿದ್ಲು ಮಾಡಿಕೊಡು ಅಂತ, ಸೊ ಹಾಗೆ ಮಾಡಿಕೊಟ್ಟಿದ್ದೀನಿ. ಇನ್ನು ನೋಡಬೇಕು. ಆದರೂ ನಾಳೆ ಕಳಿಸ್ಲಿಕ್ಕೆ ನಂಗೆ ಭಯ ಆಗ್ತಾ ಉಂಟು ಸ್ಕೂಲಿಗೆ, ಎಂತ ಮಾಡೋದು ಅಂತ ಅದೇ ಆಲೋಚನೆ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ, ಆರಾಮಾಗಿದ್ದಾಳೆ. ಬಟ್ ಏನೋ ತಿಂದಿದ್ದ ಅಥವಾ ಏನೋ ಅವಳಿಗೆ ಸ್ವಲ್ಪ ಹೊಟ್ಟೆ ಪ್ರಾಬ್ಲಮ್ ಆಗಿದೆ ಬಿಟ್ಟರೆ ಮತ್ತೇನಿಲ್ಲ, ಆರಾಮಾಗಿದ್ದಾಳೆ. ಆದ್ರೂ ಹೋಗ್ತಾ ಹೋಗ್ತಾ ಸ್ಕೂಲಿಗೆ ರಜಾ ಆಯ್ತಲ್ಲ, ಅದೊಂದು ಬೇಜಾರು ಅಷ್ಟೇ. ಇವಾಗ ಏನು ಅವಳಿಗೆ ಪಾಠ ಎಲ್ಲ ಸ್ಟಾರ್ಟ್ ಮಾಡಿಲ್ಲ, ಆದ್ರೂ ಹೋಗಲಿ ಅನ್ನೋದೊಂದು ಅಷ್ಟೇ ಬಿಟ್ಟರೆ ಮತ್ತೇನಿಲ್ಲ. ಇವಾಗ ಹೊರಗಡೆ ಹೋಗಿ ಆಟ ಆಡ್ತಾ ಇದ್ದಾಳೆ. ಜೀರಿಗೆ ಕಷಾಯ ಮಾಡೋಕೆ ಇಟ್ಟಿದ್ದೀನಿ, ಮಧ್ಯಾಹ್ನ ಪುಡಿ ಮಾಡಿಟ್ಟಿದ್ದೆ ಅಲ್ಲ, ಸುಮಾರು ದಿವಸ ಆಯಿತು, ಒಂದು ವಾರ ಆಯಿತು ಖಾಲಿಯಾಗಿತ್ತು. ಒಂದು ಸ್ವಲ್ಪ ಪುಡಿ ಮಾಡಿಟ್ರೆ ಒಂದು ಸುಮಾರು ದಿವಸ, ಒಂದು 15 ದಿವಸ ಬರುತ್ತದು, ತೊಂದರೆ ಇಲ್ಲ. ಹಾಗೆ ಕುಂಬಳಕಾಯಿ ಸಾರುಂಟು ರಾತ್ರಿಗೆ. ಹಾಗೆ ಚಿಕನ್ ಕಬಾಬ್ ಏನಾದರೂ ಹೊರಗಡೆಯಿಂದ ತರ್ಲಿಕ್ಕೆ ಹೇಳಬೇಕು ಹಸ್ಬೆಂಡ್ ಹತ್ರ. ಇವತ್ತೆಂತ ಇಬ್ರು ಸ್ವಲ್ಪ ಆಟ ಆಡ್ತಾರೆ, ಆಮೇಲೆ ಏನೋ ಒಂದು ಚಿಕ್ಕ ಚಿಕ್ಕದಾಗಿ ಜಗಳ ಮಾಡ್ಕೊತಾರೆ, ಮತ್ತೆ ಇವಳು ಒಳಗೆ ಓಡ್ ಬರ್ತಾಳೆ, ಅಂಥದ್ದು ಏನಾದರೂ ಮಾಡ್ತಾ ಇರ್ತಾರೆ. ಮೊದ್ಲಾಗಿದ್ರೆ ಅವಳಿಗೆ ಆಟ ಆಡೋಕ್ಕಿರ್ಲಿಲ್ಲ. ಓನರ್ ಮನೇಲಿ ಇದ್ರು ಮಕ್ಕಳು, ಬಟ್ ಅವರಂದ್ರೆ ಸ್ವಲ್ಪ ದೊಡ್ಡವರು, ಹಾಗೆ ಅವ್ರಿಗೆ ಓದ್ಲಿಕ್ಕೆಲ್ಲ ತುಂಬಾ ಇರ್ತದಲ್ಲ, ಹಾಗಾಗಿ ಅವಳಿಗೆ ಈ ಥರ ಚಿಕ್ಕ ಮಕ್ಳು ಯಾರು ಸಿಗ್ಲಿಲ್ಲ. ಇವಾಗ ಒಳ್ಳೆ ಆಯ್ತು ಆಟ ಆಡ್ಲಿಕ್ಕೆ ಅವಳಿಗೆ, ಇಬ್ರಿಗೂ ಕರೆಕ್ಟ್ ಆಗುತ್ತೆ. ಅವನು ಸೆಕೆಂಡ್ ಸ್ಟ್ಯಾಂಡರ್ಡ್, ಇವಳು ಫಸ್ಟ್ ಸ್ಟ್ಯಾಂಡರ್ಡ್. ಆಟ ಆಡಕ್ಕೆ ಇಬ್ಬರೂ ಒಳ್ಳೆ ಆಯ್ತು. ಈಗ ಅಲ್ಲಿ ಸ್ವಲ್ಪ ಆಟ ಆಡಿದ್ರು, ಆಮೇಲೆ ಏನೋ ಒಂದ್ ಸ್ವಲ್ಪ ಇದಾಗ್ತದೆ, ಆಮೇಲೆ ಕ್ಲಾಶ್ ಆದಾಗ ಸೀದಾ ಒಳಗೆ ಬರೋದು, ಅವನನ್ನು ಬಿಟ್ಟು ನಾನು ಬರುದಿಲ್ಲ ಈ ಆಟ ಆಡಕ್ಕೆ ಅಂತ ಹೇಳಿ. ಇವಾಗ ಬಂದ್ರು, ಮತ್ತೆ ಸರಿ ಆಯ್ತು, ಹೋದ್ಲು ಈಗ. ಓಕೆ, ಜೀರಿಗೆ ಕಷಾಯ ಏನಾಯ್ತು ಅಂತ ನೋಡ್ತೀನಿ. ಇವತ್ತೆಂತ ರೆಸಿಪಿ ಶೇರ್ ಮಾಡೋಕ್ಕೆ ಅಂತ ಇಲ್ಲ, ನೋಡುವ ಮತ್ತೆ ಏನಾದರೂ ರೆಸಿಪಿ ಏನಾದರೂ ಮತ್ತೆ ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಆಯ್ತಾನ. ಇವತ್ತೆಂತ ಮೂಡಿಲ್ಲ ನಂಗೆ ಎಂತ ಮಾಡ್ಲಿಕ್ಕೆ ಸಹ. ಇವಾಗ ಒಂದು ಸೀರಿಯಲ್ ನೋಡ್ಲಿಕ್ಕೆ ಉಂಟು, ಇವಾಗ ಒಂದು 2-3 ಸೀರಿಯಲ್ ನೋಡ್ತೀನಿ ನಾನು. ಹಾಗೆಯೇ TV on ಮಾಡೋಣ.
ಹಾಗೆ ನನಗೆ ಸಂಜೆ ಟೈಮಲ್ಲಿ ಒಂದು ರಾತ್ರಿ ಊಟ ಲೇಟ್ ಆದರೂ ಚಿಂತೆ ಇಲ್ಲ, ನನಗೆ ಸಂಜೆ ಟೈಮಲ್ಲಿ ಭಾರಿ ಹಸಿವೆ ಆಗ್ತದೆ. ಒಂದು 5:30 ಆದಮೇಲೆ ಫುಲ್ ಹಸಿವೆ ಆಗೋಕ್ಕೆ ಶುರು ಆಗುತ್ತೆ. ಏನಾದರೂ ನಂಗೆ ತಿನ್ನಲೇಬೇಕು, ಇಲ್ಲ ಬೆಳಗ್ಗೆ ದೋಸೆನಾದರೂ ಇದ್ದರೆ ಅದನ್ನಾದರೂ ತಿನ್ಕೊಬಿಡ್ತೀನಿ. ಹಾಗೆ ಎಂತೂ ಸಹ ಇರಲಿಲ್ಲ. ಹಾಗೆ ಒಂದು ಮ್ಯಾಗಿ ಮಾಡುವ ಅಂತ ಅಂದ್ಕೊಂಡೆ. ನನಗೆ ಟೊಮೆಟೊ ಹಾಕಿ ಮ್ಯಾಗಿ ಮಾಡಿದ್ದು ತುಂಬ ಇಷ್ಟ, ಅದೊಂದು ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಟೊಮೆಟೊ ಹಾಕಿ ಮ್ಯಾಗಿ ಮಾಡ್ತಾಯಿದ್ದೀನಿ. ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಹಾಗೆ ಪ್ರಾಗ್ಯ ನೋಡಿ, ಬಿದ್ದಿರೋ ಚಾಕ್ಲೇಟ್ ಸೊಪ್ಪಿಗೆ ಕಲ್ಲು ಹಾಕಿ ಬಂದು ನನಗೆ ಚಾಕ್ಲೇಟ್ ತಗೋ ತಗೋ ಅಂತ ಕೊಡ್ತಾ ಇದ್ದಾಳೆ. ಆ್ಯಕ್ಚುಲಿ ಅದು ನಾನು ಮಾತಾಡಿದ್ದೀನಿ, ಬಟ್ ಅದೇನೋ ಸ್ಪೀಡಾಗಿ ಹೋಗ್ಬಿಟ್ಟು ಅವಳು ಏನು ಮಾತಾಡಿದ್ಲು ಅಂತ ಗೊತ್ತಾಗಲಿಲ್ಲ. ನೋಡಿ ನನಗೆ ಎಷ್ಟು ಮೋಸ ಮಾಡ್ತಾಳೆ ಅಂತ. ನನಗೆ ಒಂದು ಮಮ್ಮಿ ಚಾಕ್ಲೇಟ್ ತಗೋ ತಿನ್ನು ತಿನ್ನು ಅಂತ ಹೇಳ್ತಾ ಇದ್ದಾಳೆ. ಚಾಕ್ಲೇಟ್ ಆದರೆ ಅವಳು ಯಾರಿಗೂ ಕೊಡಲ್ಲ, ಅದರಲ್ಲಿ ಕೊಡ್ತಾ ಇದ್ದಾಳೆ ಅಂತ ನಂಗೆ ಆಲೋಚನೆ ಆಯಿತು. ಹಾಗೆ ಇವಾಗ ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆದಮೇಲೆ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡ್ತಾಯಿದ್ದೀನಿ.
ಮಾಡೆಲ್ ಪ್ರಾಬ್ಲಮ್ಗೆ ಮಾಡೆಲ್ ಸೊಲ್ಯೂಷನ್ ಒಂದು.
ಅಡಿಗೆ.
ಯಾಕಂದ್ರೆ ನಂಗೆ ನೈಲ್ಸ್
ನೈಲ್ಸ್ ಏನಕ್ಕೆ?
ಉಗ್ರಿಗೆ ಹಾಕಕ್ಕೆ.
ಮತ್ತೆಂತ ಬೇಡ ನಿಂಗೆ?
ದೊಡ್ಡ ದೊಡ್ಡ ನೈಲ್ಸ್, ಇಷ್ಟು ದೊಡ್ಡದು, ಇಷ್ಟು ಉದ್ದುದ್ದಿರ್ತದೆ, ಇಷ್ಟು ಇಷ್ಟು ಉದ್ದುದ್ದು ತೋರ್ಸಕ್ಕಾದ್ರೂ ಆಗ್ತದೆ.
ಹ್ಞೂ ಹ್ಞೂ ತಲೆ ತೋರ್ಸಕ್ಕೆ.
ರಾತ್ರಿ ಗಟ್ಟೆ ಮಸಾಜ್ ಆಗ್ತದೆ.
ಹ್ಞೂ ಹ್ಞೂ ಭಾರಿ ಜೋರಾಗಿದ್ದೆಲ್ಲ.
ಅಮ್ಮ ಹಂಗೆ ತೋರ್ಸ್ಕೊತಾ ಇದ್ರೆ ಅಲ್ಲೇ ಕೈ ಬಿಟ್ಟು ನಿದ್ರೆ ಬರ್ತದೆ.
ಹ್ಞೂ ಅದಕ್ಕೆ ತಲೆ ತೋರಿಸ್ಕೊಳ್ಳೋಕ್ಕೆ ನಿಂಗೆ ನೈಲ್ಸ್ ಬೇಕು.
ಆಗ ನಾನು ಬೇಗ ಎದ್ದೇಳ್ತೀನಿ, ನಿನ್ಗಿಂತ ಮುಂಚೆನೇ ಎದ್ದೇಳ್ತೀನಿ.
ನನ್ಕಿಂತ ಮುಂಚೆ ಇದ್ದಂತ ಮನೆ ಕೆಲಸ ಮಾಡ್ತೀಯಾ? ಹೌದಾ?
ದೋಸೆ ಮಾಡೋಕ್ಕೂ ಹೊತ್ತು. ದೋಸೆ ಹಿಟ್ಟನ್ನ ತೆಗ್ದು ದೋಸೆ ಹಿಂಗೆ ಮಾಡಿ ಫಸ್ಟ್ ಎಣ್ಣೆ ಹಾಕು, ದೋಸೆ ಚಟ್ಟಕ್ಲ ಅಂತ ಮಾಡಿದ್ರೆ ಸಾಕು, ತಿಂಡಿ ಆಯ್ತು, ಕರೆದು ಬಿಡ್ತೀನಿ ಮನೆಲ್ಲ.
ಓಹೋ. ಹ್ಞೂ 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 ಹಾಗಾದ್ರೆ ಇನ್ನೆಂತ ಕೆಲಸ ಇಲ್ಲ, ನೀನು ಶಾಲೆ ಹೋಗೋದು ಬೇಡ, ಮನೇಲಿ ದೋಸೆ ಗೀಸೆ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡಿರು, ಆಯಿತಾ?
ನಾ.
ಹಾಗೆ ಮಧ್ಯಾಹ್ನ ಮಾಡಿದ್ದು ಸಾಂಬಾರಿತ್ತು. ಮ್ಯಾಗಿ ನಾನು ತಿಂದೆ, ಪ್ರಾಗ್ಯಂಗೆ ಕೊಟ್ಟಿಲ್ಲ. ಅವಳಿಗೆ ಟೊಮೆಟೊ ಹಾಕಿದರೆ ಅವಳು ತಿನ್ನೋದಿಲ್ಲ, ನಾನು ಅದಕ್ಕೇ ಟೊಮೆಟೊ ಹಾಕಿದ್ದು. ಇಲ್ಲಾಂದರೆ ಖಾಲಿ ಮಾಡಿದರೆ ಅವಳು ತಿಂತಾಳೆ. ಹಾಗಾಗಿ ಸುಮ್ಮನೆ ಕೂತ್ಕೊಂಡು TV ನೋಡ್ತಾ ಇದ್ವಿ. ಇನ್ನು ನನ್ನ ಹಸ್ಬೆಂಡ್ ಬಂದಮೇಲೆ ಅವರಿಗೆ ಊಟ ಕೊಟ್ಟು ಪ್ರಾಗ್ಯಂಗಿನ್ನೂ ಊಟ ಮಾಡಿಸಿ ಆಯ್ತು. ನಾನು ಅವಳಿಗೆ ನಿದ್ದೆ ಬರ್ತದಂತ ಬೇಗ ಊಟ ಮಾಡಿಸಿದೆ. ನೋಡಿ ನನ್ನ ಜೊತೆನೇ ಆಟ ಆಡ್ತಾಳೆ, ಯಾರೂ ಸಿಕ್ಕಿಲ್ಲ ಅಂದರೆ ನನಗೆ ಆಟ ಆಡೋಕ್ಕೆ ಬರ್ತಾಳೆ. ನೋಡಿ ಮೇಕಪ್ ಮಾಡೋದಂತೆ ಏನೇನೋ ಮಾಡ್ತಾಯಿದ್ಲು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.